ಇದು Sanju Weds Geetha ಭಾಗ ಎರಡರ ಪ್ರಿ ರಿಲೀಸ್ ಇವೆಂಟ್ ಕಾರ್ಯಕ್ರಮ. ಇದರ ಉದ್ದೇಶ Sanju Weds Geetha ಭಾಗ ಎರಡು ಇದೇ ಜನವರಿ ಹತ್ತನೇ ತಾರೀಕು ಶುಕ್ರವಾರ ಪ್ರಪಂಚದಾದ್ಯಂತ ರಿಲೀಸ್ ಆಗ್ತಾ ಇದೆ. ಸೊ ಈ ಪ್ರೀ ರಿಲೀಸ್ ಇವೆಂಟ್ಗೆ ನನ್ನ ಜೊತೆ ಈ ಜನವರಿ ಹತ್ತು ರಿಲೀಸ್ ಅನ್ನೋದನ್ನು ಗಟ್ಟಿಯಾಗಿ ಕೂಗಿ ಹೇಳೋದಕ್ಕೆ ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ಹಾಗೆ ನಮ್ಮ ಅಪ್ಪ ಅಮ್ಮ, ನನ್ನ ಅನೇಕ ಕಲಾವಿದರು, ಸ್ನೇಹಿತರು ಎಲ್ಲರೂ ಬಂದಿದ್ದಾರೆ. ಸೊ ಎಲ್ರಿಗೂ ಮೊದಲು welcome ಮಾಡ್ತಾ, Sanju Weds Geetha ಅನ್ನೋ ಟೈಟಲ್ ಇವತ್ತೇನಾದರೂ ಉಳಿದಿದೆ, ಅದು ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಹೆಸರು ಮಾಡಿದೆ ಅನ್ನೋದಾದರೆ ಅದಕ್ಕೆ ಮುಖ್ಯ ಕಾರಣ ಕನ್ನಡ ಚಲನಚಿತ್ರರಂಗದ ಹೆಸರಾಂತ ನಿರ್ಮಾಪಕ ಕೆ ಪಿ ಶ್ರೀಕಾಂತ್. ಪ್ರತಿ ಸಾರಿ ನನ್ನ Sanju Weds Geetha part one ಸರಿಸುಮಾರು ಹದಿಮೂರು ಸ್ಕೆಡ್ಯೂಲ್ ಮಾಡಿದ್ದೀನಿ. ಹದಿಮೂರು ಸ್ಕೆಡ್ಯೂಲ್ಗಳು ನಿಂತು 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 ಮುಂದಕ್ಕೆ ಹೋಗಿದಾಗ ಪ್ರತಿ ಸ್ಕೆಡ್ಯೂಲ್ನ ನನಗೆ ಪುಷ್ ಮಾಡಿ, ಏನ್ರಿ ನಾಗಣ್ಣ ನಿಮ್ಮ ಪ್ರಾಬ್ಲಮ್ಮು ಅಂತ ಕೇಳಿ ಕೇಳಿ ನನಗೆ ಎಲ್ಲ ಥರದ ಸಹಾಯ ಮಾಡಿ ಗಾಂಧಿನಗರದ ಲೆಕ್ಕಾಚಾರಗಳನ್ನು ಕಲಿಸ್ಕೊಟ್ಟು ನನ್ನನ್ನು ಒಬ್ಬ ಒಳ್ಳೆಯ ನಿರ್ದೇಶಕನಾಗಿ ಮಾಡಿದ್ದು ಕೆ ಪಿ ಶ್ರೀಕಾಂತ್ ಅವರು. ಅವರಿಗೆ I Hartley welcome. ಎಲ್ಲಿದ್ದಾರೆ? Love you sir, we love you always and thanks for your presence. And the next is my wonderful friend. ಅವರು ಹೆಸರು ಹೇಳಂಗಿಲ್ಲ, ಅದೊಂದು ಸರ್ಪ್ರೈಸ್, ಅದು ಹಂಗೆ ಇಟ್ಟಿರ್ತೀನಿ. ಹಾಗೆ ನನ್ನ ಬಹಳ close friend, assistant commissioner of police Poornachandra Tejaswi ಅವರು ಬಂದಿದ್ದಾರೆ. I welcome you ಅಣ್ಣ. ಹಾಗೆ ನನ್ನ ನಮ್ಮ ಶ್ರೀನಗರ ಕಿಟ್ಟಿಯವರ ಕ್ಲಾಸ್ಮೇಟ್ಸ್ ಎಲ್ಲ, ನಮ್ಮ ಪ್ರದೀಪ್ ಅವರು, ನಮ್ಮ ಇಂದು ಅವರು, ನಮ್ಮ ಅಣ್ಣ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ welcome ಮಾಡ್ತೀನಿ. ಹಾಗೆ ನನ್ನ ಕ್ಲಾಸ್ಮೇಟ್ಸ್ ಬಂದಿದ್ದಾರೆ. ಜೊತೆಗೆ Nagi brother, we welcome you. ಹಾಗೆ ಕನ್ನಡ ಚಲನಚಿತ್ರರಂಗದ ಉದಯೋನ್ಮುಖ ನಟರು. ನಾನು ಯಾವಾಗಲೂ ಎಲ್ಲ ವೇದಿಕೆಯಲ್ಲೂ ಹೇಳ್ತೀನಿ, the next super star, the next Yash of kannada industry Niranjan ಅಂತ is a wonderful actor. I welcome you Niranjan. And ನನಗೆ ಮೊದಲ ಸಿನಿಮಾ ಕೊಟ್ಟು ಪತ್ರ ಬರೆಯಲ ಇಲ್ಲ ಚಿತ್ರ ಬಿಡಿಸಲ ಹೇಗೆ ಹೇಳಲಿ ನಿನ್ನ ನನ್ನ ಮನದ ಹಂಬಲ ಅಂತ ಒಂದು ಲೈನ್ ಹೇಳಿದಾಗ ಕವಿರಾಜ್ ಅವರು ಅದಕ್ಕೊಂದು ಕಂಪೋಸ್ ಮಾಡಿ ಹಾಡನ್ನು ಕೇಳಿಸಿದಾಗ ನನಗೆ ಮೊದಲು ಸಿನಿಮಾ ಕೊಟ್ಟ ನಿರ್ಮಾಪಕ ಕೆ ಮಂಜು ಅವರು ಹಾಡನ್ನು ಕೇಳಿ ಕತೆ ಕೇಳಲ್ಲ. ಸೊ ಅವರ ಮಗ ಶ್ರೇಯಸ್ ಕೆ ಮಂಜು ಅವರು ಬಂದಿದ್ದಾರೆ, ಅವರನ್ನು welcome ಮಾಡ್ತೀನಿ. Is the one of the big hero. And ಎಲ್ಲರೂ ಹೆಸರು ಹೇಳ್ತಾ ಇದ್ರೆ ತುಂಬ ಹೊತ್ತಾಗುತ್ತೆ. ಅದು ಎಲ್ರಿಗೂ thanks ಹೇಳ್ತಾ ಎಲ್ಲರನ್ನೂ welcome ಮಾಡ್ತಾ ಶುರು ಮಾಡೋಣ ನಮ್ಮ Sanju Weds Geetha part two ಚಿತ್ರದ ಜರ್ನಿಯನ್ನು. ಈ ಜರ್ನಿಯನ್ನು ಶುರು ಮಾಡೋದಕ್ಕೆ I would like to welcome ಚಕ್ರವರ್ತಿ ಚಂದ್ರಚೂಡ್ ಈ ಸಿನಿಮಾದ ಬರಹಗಾರರು. ಚಕ್ರವರ್ತಿ ಅವರು ಇದಾರಾ ಇಲ್ಲಿ?
Yes, Chakravarthy sir, please welcome.
ಇದಾರಾ? Oh my God. So Sanju ಮತ್ತು ಗೀತಾ ಈ ಟೈಟಲ್ ಬಂದಾಗ ಭಾಗ ಎರಡು ಯಾಕೆ? ಭಾಗ ಎರಡಕ್ಕೂ ಭಾಗ ಒಂದಕ್ಕೂ ಸಂಬಂಧ ಇದೆಯಾ? ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಶ್ರೀನಗರ ಕಿಟ್ಟಿಯವರೇ ಯಾಕೆ ಬೇಕಿತ್ತು, ರಚಿತ್ ಅವರೇ ಯಾಕೆ ಬೇಕಿತ್ತು? ಸೊ ಈ ಥರದ ಹಲವಾರು ಪ್ರಶ್ನೆಗಳಿದೆ. ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾ ಕೊಡ್ತಾ ಒಂದೊಂದು ಹಾಡನ್ನು ನೋಡ್ತಾ ನೋಡ್ತಾ ಹೋಗೋಣ. I welcome you ಅಣ್ಣ. You have mic? ಹಾಂ, Yes, thank you.
ಹಿಡ್ಕೊಂಡಿದ್ದೀನಿ.
ಈಗ
ಅಲ್ಲ, ಭಾಗ ಒಂದಕ್ಕೂ ಭಾಗ ಎರಡಕ್ಕೂ ಒಂದು ಸಣ್ಣ ಮಾತು ಹೇಳ್ಬಿಡೋಣ. ಆ, ಎಲ್ರಿಗೂ ನಮಸ್ಕಾರ. ಸಿನಿಮಾ ರಿಲೀಸ್ಗೆ ಇನ್ನು ಮೂರು ದಿನ ಇದೆ. ಹಾಗೇ ಮೂರು ಫ್ಲೋರ್ ಹತ್ಕೊಂಡು ಹೋಗಿ ನೋಡ್ಬಿಡಿ ಅಂತ ಕೇಳ್ತೀನಿ. ಕೆಳಗಡೆ ಇದು ನಾವು. ಭಾಗ ಒಂದು ಫೆಬ್ರವರಿ ಹದಿನಾಲ್ಕು ಇದ್ದಂಗೆ ವ್ಯಾಲೆಂಟೈನ್ಸ್ ಡೇ. ಭಾಗ ಎರಡು ನವೆಂಬರ್ ಹದಿನಾಲ್ಕು ಹದಿನಾಲ್ಕು ಇದ್ದಂಗೆ ಮಕ್ಕಳ ದಿನಾಚರಣೆ, ಅಷ್ಟೇ ವ್ಯತ್ಯಾಸ. ಇಲ್ಲಿ ಬಂದಾಗಿಂದ ಒಂದು ಗಮನಿಸ್ತಾ ಇದ್ದೆ, ಇಲ್ಲಿ ಮೂರು ಜನ ಇದ್ದಾರೆ, ಯಾರು ಗಮನಿಸಿದ್ರೋ ಇಲ್ವೋ ಗೊತ್ತಿಲ್ಲ.
ಗುಡ್ ಒನ್,
ಈ ಸಿನಿಮಾಗೊಂದು ದೊಡ್ಡ ಆಶೀರ್ವಾದ. ಚಲವಾದಿ ಕುಮಾರ್ ಅವರ ಹೆಸರು ಬಂದಾಗೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಾರೆ, ನಾಗಶೇಖರ್ ಅವ್ರ ಹೆಸರು ಬಂದಾಗೆಲ್ಲ ಶಂಕರ್ ನಾಗ್ ಅವ್ರು ಬರ್ತಾರೆ, ಮಹಾನದಿ ಬಂದಾಗೆಲ್ಲ ಕಿಟ್ಟಪ್ಪನ ಬ್ಯಾನರ್ ಬಂದಾಗೆಲ್ಲ ರವಿ ಬೆಳಗೆರೆ ಅವ್ರು ಬರ್ತಾರೆ. ಇವ್ರು ಮೂರು ಜನ ಇದ್ಮೇಲೆ ಇನ್ನು ಮೂರು ದಿನಕ್ಕೆ ಸಿನಿಮಾ ಸೋಲುತ್ತಾ ಗೆಲ್ಲುತ್ತಾ ನೀವು ಡಿಸೈಡ್ ಮಾಡ್ಕೊಳ್ಳಿ. ಭಾಗ ಮುಂದುವರ್ಸೋಣ ಮತ್ತೆ ಮಾತಾಡ್ತೀನಿ.
Thank you. ಇಲ್ಲ, ಈ ವೇದಿಕೆಯಲ್ಲಿ ನಾವು ಸ್ಮರಿಸಬೇಕಾಗಿರೋದು, ನಾವು ಚಿಕ್ಕಂದಿನಿಂದ ನಾವು ನೋಡ್ತಾ ನೋಡ್ತಾ ಬೆಳೆದಿದ್ದು ನಮ್ಮ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರನ್ನು, ನಮ್ಮ ಅಪ್ಪಾಜಿಯವರಿಗೆ ನಮನಗಳನ್ನು ಸಲ್ಲಿಸ್ತಾ, ಹಾಗೆ ನನಗೆ ಗುರುವಾಗೆ ಶಂಕರ್ ನಾಗ್ ಅಂದರೆ ಆಲ್ಮೋಸ್ಟ್ ನಾಗಶೇಖರನ ಹೆಸರನ್ನ ಶೇಖರ್ ನಾಗ್ ಅಂತ ತುಂಬ ಜನ ಚೇಂಜ್ ಮಾಡಿದರು. ನನ್ನ ಗುರು ಶಂಕರ್ ನಾಗ್ರವರು, ಹಾಗೆ ನನ್ನ ಸ್ನೇಹಿತ ನಾರಾಯಣ್ರವ್ರನ್ನ ನೆನೆಸ್ಕೊಂತ ಅವರಿಗೆ ಈ ಮೂಲಕ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಕಾರ್ಯಕ್ರಮ ಶುರು ಮಾಡೋಣ. Yes, let's take a beautiful ride for a song.
Yeah beauty.
Beauty.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.